ಸ್ವಲ್ಪ ಮಷಿನ್ ಹೊಡೆದು ನೋಡಬೇಕು. ಗುದ್ಲಿಂದ ಕೆತ್ತನೆ ಮಾಡಿ ಮಾಡಿ ಕೈಯೆಲ್ಲ ನೋವು ಬಂದುಬಿಟ್ಟಿದೆ. ಸೊ ಪ್ರತಿ ಎಂತ ನೀ ಅಡಿಕೆ ಹಾಕ್ತೀನಿ ನೀನು, ಅಷ್ಟು ಹಾಕಿದ್ದು ನೀನೇನಾ? ಆದ ತಕ್ಷಣ ಕ್ಯಾವು ಅಂತೀನಿ. ನಾವು ಮಾಡಿದ ಬರೀ ಡಬಲ್ ಡಬಲ್ ಕೆಲಸ. ಈಗ ಅಂಗ್ಳ ಒಣಗಿರೋದಷ್ಟು ಪೂರ್ತಿಯಾಗಿ ಈ ಹಂಚ ಮೇಲೆ ಹಾಕಬೇಕಾದ್ರೆ ಹರಸಾಹಸ ಮಾಡ್ದಂಗೆ ಆಯಿತು. ಯಾಕೆಂದರೆ ನಿಂತ್ಕೊತಾನೆ ಇರಲಿಲ್ಲ, ಇಲ್ಲ ಸುಮ್ಮನೆ ಇರೋದು. ಆಲ್ರೆಡಿ ಈ ಥರ ಮಣ ಮಣ ಹಾಕ್ಕೊಂಡು ಉಂಟು. ಆದರೆ ಮನುಷ್ಯರಿಗೆ ಆಸೆ ಜಾಸ್ತಿ ಅಲ್ವಾ? ಮನುಷ್ಯರಿಗೆ ಆಸೆಗೆ ಲಿಮಿಟೇ ಇಲ್ಲ. ಸತ್ತೋಗಿರುವಂಥ ಮೆಣಸಿನ ಗಿಡನ ಬದುಕಿಸುವಂಥ ಆಸೆ. ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to my new vlog. So ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕನ್ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಸೊ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಸೊ ಇವತ್ತಿನ ಲಾಗ್ನಲ್ಲಿ ಸೊ ನಿನ್ನೆ ನಾನು ಅಡಿಕೆನ ಮೇಲ್ಗಡೆ ಹಾಕ್ತಿದ್ದೀವಿ ಅಂತ ಹೇಳಿದ್ನಲ್ಲ, ಸೊ ಮುಗಿಸ್ತೀವಿ ಅಂತ ಹೇಳಿದ್ವಿ. ಸೊ ಫಿನಿಶ್ ಆಗಿಲ್ಲ, ಇನ್ನು ಒಂದು ಹದಿನೈದು ಬುಟ್ಟಿ ಆಗುವಷ್ಟು ತೆರೆ ಅಡಿಕೆ ಹಾಗೆ ಉಳೀತು. ಅಂದರೆ ಫುಲ್ ಫುಲ್ ಅಲ್ಲ, ಸೊ ಅರ್ಧ ಅರ್ಧ ತುಂಬಿಸಿಟ್ಟಿರೋದ ತೆರೆ ಅಡಿಕೆ ಹಾಕ್ಲಿಕ್ಕಾಗಿಲ್ಲ, ಸಂಜೆ ಆಗೋಯ್ತು. ಸೊ ಹಾಗೆ ಹಂಚು ಕೂಡ ತಂಪಾಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಎರಡು ಹಂಚನ್ನು ಆಲ್ರೆಡಿ ಒಡ್ಕೊಂಡ್ವಿ. ಹಾಕ್ತಾ ಗಡಿ ಮತ್ತೆ ಹಾಕ್ಲಿಕ್ಕೆ ಹೋದರೆ ಹಂಚೆಲ್ಲ ಒಡೆದೋಗುತ್ತೆ ಅಂತ ಹೇಳಿಬಿಟ್ಟು ಹಾಗೇನೆ ಸ್ಟಾಪ್ ಮಾಡಿದ್ವಿ. ಇವತ್ತನ್ನು ಹಾಕಬೇಕು. ಸೊ ಇವರಿಗೆಲ್ಲ ದನಗಳಿಗೆಲ್ಲ ಇವತ್ತೇ ಈ ಇಲ್ಲಿ ಕಟ್ಟಾಕಿದ್ವಿ. ಇದಕ್ಕೂ ಕೂಡ ಸೋಮಿಗೂ ಕೂಡ ಕಟ್ಟಾಕಿದ್ದೀವಿ. ಹಾಗೆ ಇದಕ್ಕೂ ಕೂಡ ಇಲ್ಲಿ ತಂದು ಕಟ್ಟಾಕಿದ್ವಿ. ಅಮ್ಮ ಆಲ್ರೆಡಿ ಕೊಟ್ಟಿಗೆ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ನಾನು ಮನೇಲೆಲ್ಲ ಅಡುಗೆ ಎಲ್ಲ ಮಾಡಿ ಮುಗಿಸಿನೇ ಬಂದಿದ್ದೀನಿ. ನೆಕ್ಸ್ಟ್ ಮತ್ತೆ ಹನ್ನೆರಡು ಗಂಟೆ ಟೈಮಿಗೆ ಮತ್ತೆ ಹೋಗಬೇಕು, ಮತ್ತೆ ರೆಡಿ ಮಾಡಬೇಕು ಅಂದರೆ ಬೇಜಾರು ಬರುತ್ತೆ. ಹಾಗೆ ಬೆಳಗ್ಗೆನೇ ಎಲ್ಲ ಕೆಲಸನೂ ಫಿನಿಷ್ ಮಾಡಿದ್ದೀನಿ. ಹಾಗೆ ಇವತ್ತು ಈ ಕೆಳಗಿನ ಅಂಗಳನ ಕ್ಲೀನ್ ಮಾಡೋದಂತೆ. ಹಾಗಾಗಿ ಮಷಿನ್ನ ಇಲ್ಲಿ ತಂದು ಇಟ್ಕೊಂಡಿದ್ದಾರೆ ಅಪ್ಪ. ಇದನ್ನು ಈಗ ರೋಪ್ ಹಾಕಬೇಕಂತೆ, ಏನೇನೋ ರಿಪೇರಿ ಮಾಡಬೇಕಂತೆ. ಇವಾಗ ರಿಪೇರಿ ಅಂತಲ್ಲ, ಸೊ ಇವಾಗೆಲ್ಲ ಸರಿ ಮಾಡಿಕೊಡ್ಬೇಕು ಅಪ್ಪಂಗೆ. ಸೊ ನೆಕ್ಸ್ಟ್ ಅಂಗ್ಳಕ್ಕೇನೋ ಹೊಡಿತಾರಂತೆ. ಇನ್ನಿನ್ನೇನೋ ಮಳೆ ಇಲ್ಲ. ಸೊ ಹಾಗಾಗಿ ಇವತ್ತೇ ಒಂದು ಸ್ವಲ್ಪ ಅಂಗಳ ಒಣಗಿರ್ಬತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಮಷಿನ್ ಹೊಡೆದು ನೋಡಬೇಕು. ಗುದ್ಲಿಂದ ಕೆತ್ತನೆ ಮಾಡಿ ಮಾಡಿ ಕೈಯೆಲ್ಲ ನೋವು ಬಂದುಬಿಟ್ಟಿದೆ. ಸೊ ಪ್ರತಿ ವರ್ಷ ಗುದ್ಲಿಂದನೇ ತೆಗಿತಿದ್ರಾಗಿತ್ತು. ಸೊ ಈ ವರ್ಷ ಮಷಿನ್ ಹಾಕಿ ಕೆತ್ತನೆ ಮಾಡುವ ಅಂತೇಳಿ ನೋಡ್ತಾ ಇದ್ದಾರೆ, ಹೇಗಾಗತ್ತೆ ಅಂತ ಹೇಳಿ. ಸೊ ಬುಡ ಸಮೇತ ಹೋಗ್ಬೇಕಾ ಹುಲ್ಲಿಂದು, ಹಾಗಾಗಿ ಆಗತ್ತೆ ಅಲ್ವಾ ಗೊತ್ತಿಲ್ಲ. ಸೊ ಮಣ್ಣು ತನಕ ತೆಗಿಬೇಕು ಆಗತ್ತೆ. ಸೊ ಮಖಕ್ಕೆಲ್ಲ ಸಿಡಿಯತ್ತೆ. ಸೊ ಹೆಲ್ಮೆಟ್ ಹಾಕ್ಕೊಂಡು ಏನೇನೋ ವ್ಯವಸ್ಥೆ ಮಾಡಿಕೊಂಡು ಈಗ ಟ್ರೈ ಮಾಡಬೇಕು. ಸೊ ಬನ್ನಿ ನೆಕ್ಸ್ಟ್ ಈ ಅಡಿಕೆನೆಲ್ಲ ಮೇಲ್ಗಡೆ ಹಾಕಬೇಕು. ಫುಲ್ ಬಿಸಿಲು ಆದರೆ ಹಂಚು ಮೇಲೆ ಹತ್ಕೊಂಡ್ರೆ ತಲೆ ಸುತ್ತ ಬರತ್ತೆ, ಯಾಕಂದರೆ ಫುಲ್ ಬಿಸಿಲು ಇರೋದ್ರಿಂದ. ಸೊ ಹಾಗೆ ಇವಳು ನೋಡು ಕುಣಿತಾ ಇದ್ದಾಳೆ. ಸಣ್ಣೊಳಗೆ ಇವಳು ಕಟ್ಟಾಕಿಲ್ಲ, ಹಾಗೆ ಬಿಟ್ಟಿದ್ದೀವಿ. ನೋಡು ನೋಡಿ ನೋಡಿ ಅವಳಿದ್ದು ಮಜಾ ಆಗಿತ್ತು ಹೇಳಿ ಎಲ್ಲರ ಹತ್ರನೂ ಹೋಗಿ ಹೋಗಿ ಕುಣಿಯೋದು. ಸೊ ಬನ್ನಿ ಇವತ್ತಿನ ಲಾಗಲ್ಲಿ ಏನಿರುತ್ತೆ ಅಂತ ಹೇಳಿ ನೋಡ್ಕೊಂಬರೋಣ.
ನಮ್ಮಮ್ಮಂಗೆ ಎಲ್ಲೂ ಸಿಕ್ತು ಈಗ ಬಂದ್ಬಿಟ್ಟು ಅದನ್ನು ತೊಳೆದು ಕಾಲಿಗೆ ಹಾಕ್ಕೊಡ್ಲು. ನೋಡಿದ್ರೆ ನೆಕ್ಸ್ಟ್ ತೆಗಿಲಿಕ್ಕೆ ಬರ್ತಾ ಇಲ್ಲ, ಸಿಕ್ಕಾಪಟ್ಟೆ ಕಷ್ಟಪಟ್ಟು ನೆಕ್ಸ್ಟ್ ತೆಗೆದಿದ್ದಾಳೆ. ನಾನು ಇವರಿಗೆ ಇವತ್ತು ಕೊಟ್ಟಿಗೆಯಲ್ಲಿ ಹುಲ್ಲು ಹಾಕಿಲ್ಲ ಅಂತ ಹೇಳಿ ನೋಡಿ, ಇಲ್ಲೂ ಕಟ್ಟಿದ್ರು ಕೂಡ ಏನೂ ತಿಂತಾ ಇಲ್ಲ. ಇವಳು ನೋಡು ಮಣ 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 ಮಾಡ್ತಾ ಇದ್ದಾಳೆ. ಅಲ್ಲನೇ ಅಯ್ಯೋ, ಹೊರಗಡೆ ಬಿಟ್ಟರು ಹೋಗುದಿಲ್ಲ, ಒಳಗಡೆ ಕಟ್ಟರು ತಿನ್ನೋದಿಲ್ಲ. ಎಂಥ ಸಮಸ್ಯೆ ನಿಮ್ದು ಎಂಥದು? ಎಲ್ಲರೂ ಮಕ ಮಕ ನೋಡ್ತಾ ಇದ್ದಾರೆ. ಇವಳು ಶಿವಮಿನೂ ಕೂಡ ತಿಂದ್ರಿ ತಿಂದ್ರಿ. ಇಲ್ಲಿ ನೋಡಿ ಇಷ್ಟೇ ಹಸಿರು ಹಸಿರು ಹುಲ್ಲುಂಟು. ಇವ ಮತ್ತೆ ಕ್ಲೀನ್ ಮಾಡಿದ್ರೆ ಮುಗೀತದ. ತಿಂದ್ರಿ. ಇವಳಂತೂ ಕುಣಿದು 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 ಇವ ಸಿಕ್ಕಾಪಟ್ಟೆ ಸುಸ್ತು ಮಾಡ್ಕೊಂಡಿದ್ದಾಳೆ. ಬಿಟ್ಟಿದ್ದೀವಿ ಹಾಗೆಯಾ ತಗೋ, ಎಲ್ಲಿ ಬೇಕೋ ಅಲ್ಲಿ ಕುಡಿತಾ ಇದ್ದಾಳೆ ಇವಳು ನೋಡು. ಸೊ ಇವಾಗ ಈ ತೆರೆ ಅಡಿಕೆನೆಲ್ಲ ಹಂಚ ಮೇಲೆ ಹಾಕೋದಂತೆ ಆಲ್ರೆಡಿ ಅಮ್ಮ ಹತ್ತಿದ್ದಾರೆ. ಈಗ ನನ್ನ ತಲೆ ಮೇಲೆ ಏರಿಸ್ತಾರೆ, ನಾನು ತಗೊಂಡೋಗ್ಬೇಕು. ಆಲ್ರೆಡಿ ಎಣೆ ಎಲ್ಲ ಸರಿ ಇದೆ ಅಲ್ವಾ ಅಂತ ಹೇಳಿ ನೋಡ್ಕೊಳ್ಳುವ. ಇದು ಏಣಿ ಇಟ್ಟಿದ್ದಾರೆ ಕರೆಕ್ಟಾಗಿ. ಇಲ್ಲಿ ನೋಡಿ ಸರ್ಕಸ್ ಉಂಟು, ಕಲ್ಲು ಮೇಲೆಲ್ಲ ಇಟ್ಟು ಏಣಿ ಸರಿ ಮಾಡ್ಕೊಂಡು ಇಟ್ಕೊಳ್ಳೋದು. ಆಲ್ರೆಡಿ ಪುಟ್ಟಿನೂ ಕೂಡ ಎಂಟ್ರಿ ಕೊಟ್ಟಿದ್ದಾಳೆ. ಏನಂದೆ ಮಮ್ಮಿ? ಹ್ಞೂ ಇಲ್ಲಿ ನೋಡಿ ಪುಟ್ಟಿ ಬಂದ್ಕೊಂಡು ಆರಾಮಾಗಿ ಕುತ್ಕೊಂಡಿದ್ದಾಳೆ ಬಿಸಿಲಿಗೆ. ಪುಟ್ಟಿ ಈ ರೀತಿ ಮಾಡಿ ಮಾಡಿ ಹಾಕೋದು. ಅಷ್ಟು ತಂದು ಇಟ್ಕೊಂಡಿದ್ದೀವಿ ಬುಟ್ಟಿನೆಲ್ಲ. ಈಗ ಹೀಗೆ ಹಾಕೋದು. ಕೊಡೋದಿಲ್ಲ ನೀನು? ಹಾಂ, ಇಲ್ಲಿ ಬಂದ್ಕೊಂಡು ಎಂತ ನೀ ಅಡಿಕೆ ಹಾಕ್ತೀನಿ ನೀನು? ಅಷ್ಟು ಹಾಕಿದ್ ನೀನೇನಾ? ಆತ ತಕ್ಷಣ ಕ್ಯಾವು ಅಂತಿ ನನಗೆಯಾ ಡುಮ್ಮಿ. ಸೊ ಅಷ್ಟು ಅಡಿಕೆ ಹಿಡ್ದಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟನ್ನು ಇಲ್ಲಿ ಈ ಕಡೆ ಹಾಕಿದ್ವಿ. ಇನ್ನು ಜಾಸ್ತಿ ಉಳಿದಿರೋದನ್ನು ಮತ್ತೆ ಮೊದಲೆಲ್ಲ ಹೆಕ್ಕಿ ಇಟ್ಟಿದ್ವಲ್ಲ, ಅದನ್ನೆಲ್ಲ ಅಂಗಳದಲ್ಲಿ ಹಾಗೆ ಹಾಕಿದ್ದುಂಟು. ಹಾಗೆ ಇಟ್ಟರೆ ಅದು ಫುಲ್ ಕಪ್ಪಾಗತ್ತೆ. ಇನ್ನು ಆ ಸೈಡ್ ಪಡಿ ಇದೆಯಲ್ಲ ಅದ್ರ ಮೇಲೆ ಹಾಕುವ ಅಂತೇಳಿ ಅಂದ್ಕೊಂಡಿದ್ದೀವಿ. ಸೊ ಪೂರ್ತಿಯಾಗಿ ಇಲ್ಲಷ್ಟು ಹಾಕಾಯಿತು. ಈ ಕಡೆ ಇಲ್ಲಿ ನೋಡಿ ಪುಟ್ಟಿ ಎಲ್ಲೂ ಹೋದ ಕಡೆ ಬಿಡುದಿಲ್ಲ. ಇಲ್ಲೊಂದು ಅಡಿಕೆ ಇತ್ತಪ್ಪ. ಎಸ್, ಅಡಿಕೆ ಅಡಿಕೆನೇ ಹೆಕ್ಕೊಡೋಕ್ಕಾಗೋದಿಲ್ಲ ನಿನಗೆ. ಎಲ್ಲಿ ಹೋದ್ರೂ ಬಂದು ಕುತ್ಕೊಂತೀಯಲ್ಲ. ಆ ಇಷ್ಟು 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 ಮಸ್ತಿ ಮಾಡೋ ಕಲ್ತಿದ್ದಿ ಪುಟ್ಟಿ. ಚೋಟು ನೋಡು ಎಷ್ಟು ಸುಮ್ಮನೆ ಇರ್ತಾನೆ ಅಂತ ಹೇಳಿ. ಇವಳು ಮನುಷ್ಯರು ಬಾಲ ಬಿಡುವುದೇ ಇಲ್ಲ. ಎಲ್ಲಿ ಹೋಗ್ತಾಳೋ ಅಲ್ಲಿ ಬರ್ತಾಳೆ, ಅಲ್ಲಿ ಎಲ್ಲಿ ಹೋಗ್ತಾಳೋ ಅಲ್ಲಿ ಬರ್ತಾಳೆ. ಡುಮ್ಮಿ. ಅಡಿಕೆನ ಈ ಒಣಗೋಗಿರೋದನ್ನು ಹೆಕ್ಕಿ ಇಟ್ಟಿದ್ವಲ್ಲ, ಅದನ್ನು ಇವಾಗ ಗಟ್ಟಿಯಾಗಿರುವಂಥ ಚಾಲಿ ಅಡಿಕೆನ ಸಪ್ರೇಟ್ ಮಾಡ್ತಾ ಇದ್ದೀವಿ. ಬಾಕಿ ಪೊಳ್ಳಿರುವಂಥ ಅಡಿಕೆನ ಸಪ್ರೇಟು, ಮತ್ತು ಗಟ್ಟಿ ಇರುವಂಥ ಅಡಿಕೆ ಸಪ್ರೇಟು. ಗಟ್ಟಿ ಇರುವಂಥ ಅಡಿಕೆನ ಚಾಲಿ ಜೊತೆನೇ ಒಣಸ್ಲಿಕ್ಕೆ ಹಾಕಿದ್ರೆ ಆಯಿತು. ಬಾಕಿದು ಪೊಳ್ಳಿರತ್ತಲ್ಲ ಅಂತಂದರೆ ಕೊಳೆ ಬಂದಿರೋದು ಅದು ಇದು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಸಿಗತ್ತೆ. ಆ ಥರ ಅಡಿಕೆನ ಸಪ್ರೇಟ್ ಸಪ್ರೇಟ್ ಮಾಡ್ತಾ ಇದ್ದೀವಿ. ಗಟ್ಟಿ ಇರುವಂಥ ಅಡಿಕೆನ ಡೈರೆಕ್ಟಾಗಿ ಚಲೋ ಇರುವಂಥ ಅಡಿಕೆ ಜೊತೆನೇ ಇದನ್ನು ಕೂಡ ಒಣಸ್ಲಿಕ್ಕೆ ಹಾಕ್ತಾ ಇದ್ದೀವಿ. ಜಾಸ್ತಿ ಏನು ಸಿಕ್ಕಿಲ್ಲ, ಎರಡು ಅಡಿಗೆ ಬುಟ್ಟಿ ಇತ್ತು, ಅದರೊಳಗೆ ಒಂದು ಎರಡು ಬುಟ್ಟಿ ಆಗುವಷ್ಟು ಚಾಲಿ ಕರೆಕ್ಟಾಗಿರುವಂಥ ಅಡಿಕೆ ಸಿಕ್ಕಿದೆ. ಬಾಕಿ ಎಲ್ಲ ಪೊಳ್ಳಡಿಕೆನೇ.
ನಾವು ಮಾಡಿದ ಬರೀ ಡಬಲ್ ಡಬಲ್ ಕೆಲಸ. ಈಗ ಅಂಗ್ಳಕ್ಕೆ ಒಣಸ್ಲಿಕ್ಕೆ ಹಾಕಿದ್ದೀವಲ್ಲ, ಇದನ್ನು ಮತ್ತೆ ಹಂಚಿನ ಮೇಲೆ ಹಾಕೋದು. ಇಲ್ಲಿ ಹಾಕಿದ್ವಿ, ಮತ್ತು ಇದನ್ನಷ್ಟನ್ನು ಕೂಡ ತುಂಬಬೇಕು ಬುಟ್ಟಿ ಒಳಗೆ. ಹಾಗೆ ಇಲ್ಲಿ ಅಟ್ಟದ ಮೇಲೆ ಹಾಕಿದ್ದನ್ನು ಕೂಡ ಸೇಮ್ ಹಾಗೆಯೇ ಹಾಕಿದ್ವಿ, ಮಳೆ ಬರುತ್ತೆ ಅಂತ ಹೇಳಿಬಿಟ್ಟು. ಅದನ್ನು ಕೂಡ ಈಗ ರಾಶಿ ರಾಶಿ ದೊಡ್ಡ ದೊಡ್ಡ ಅಂದರೆ ಹೋಗ್ಬಿಟ್ಟು ದೊಡ್ಡ ದೊಡ್ಡ ರಾಶಿ ಆಗಿಬಿಟ್ಟಿದೆ. ಅದನ್ನು ಈಗ ಪೂರ್ತಿಯಾಗಿ ಸರಿ ಮಾಡ್ಕೊಳಿಸಿ ಜಾಸ್ತಿ ಇರೋದನ್ನೆಲ್ಲ ಪೂರ್ತಿ ಮತ್ತು ಹಂಚಿನ ಮೇಲೆ ಹಾಕುವ ಅಂತ ಹೇಳಿ ಮಾಡೋದೆಲ್ಲ ಬರೀ ಇಂಥ ಡಬಲ್ ಕೆಲಸನೇ. ಸೊ ಇಷ್ಟರ ರಾಶಿ ರಾಶಿ ಒಂದ್ರ ಮೇಲೆ ಒಂದು ಫುಲ್ಲಾಗಿ ಈ ಥರ ಬಿದ್ದುಬಿಟ್ಟಿದೆ. ಈಗ ಒಂದೊಂದು ಸ್ಟೆಪ್ ಕುಳಿಸ್ಬಿಟ್ಟು ಹೆಚ್ಚಿರೋದೆಲ್ಲ ಬುಟ್ಟೊಳಗೆ ತುಂಬಿಸೋದು, ಬರೀ ಇದೇ ಆಯ್ತು ನಮ್ಮದು. ಮತ್ತು ಇಲ್ಲಿ ನಾಲ್ಕು ಬುಟ್ಟಿ ಜಾಸ್ತಿ ಉಳೀತು, ಅಲ್ಲಿ ಹಾಕಲಿಕ್ಕೆ ಸಾಕಾಗಿಲ್ಲ ಜಾಗ. ಹಾಗೆ ಇಲ್ಲಿ ಹಾಕಲಿಕ್ಕೆ ರೆಡಿ ಮಾಡ್ಕೊಂಡಿದ್ವಿ. ಹೆಂಚು ಮೇಲೆ ಪೂರ್ತಿಯಾಗಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನು. ಇಲ್ಲಿ ನಿಲ್ಲೋದಿಲ್ಲ, ಆದರೂ ಕೂಡ ಸ್ವಲ್ಪ ಹಾಕುವ, ಮತ್ತು ಅಲ್ಲಿ ಜಾಗ ಇಲ್ಲ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಇಷ್ಟು ಬಿಸಿಲಲ್ಲಿ ಇದು ತುಂಬಬೇಕು ಅಂದರೆ ಸಾಲಿ ತಲೆ ಕೆಟ್ಟು ಹೋಗಿದೆಪ್ಪ. ಮಾಡಿದ್ದನ್ನೇ ಮಾಡಿ ಕೆಲಸ ಸಂಗಂತೂ ಸಾಕಾಗೋಗಿದೆ ಯಪ್ಪೋ. ಇದೊಂದೊಂದು ಐದು ಬುಟ್ಟಿ ಆಗುತ್ತೆ ಅನಿಸುತ್ತೆ. ಫುಲ್ ಫುಲ್ ಬುಟ್ಟಿ ತುಂಬೋಕ್ಕೂ ಆಗೋದಿಲ್ಲ, ಕಡೆಗೆ ಮೇಲೆ ಹಚ್ಚಬೇಕು ಮತ್ತು ಹಂಚಿನ ಮೇಲೆ ನಡಿಬೇಕಾದ್ರೆ ಆಗೋದಿಲ್ಲ ಅಂತ ಹೇಳಿ ಅರ್ಧ ಅರ್ಧ ಬುಟ್ಟಿನೇ ತುಂಬಬೇಕು. ಒಂದಾಗಿದೆ ಒಂದು ಆಗ್ತಾನೆ ಇಲ್ಲಪ್ಪ. ಈ ಮಳೆಯಿಂದ ಏನು ಕತೆ ಆಗಿದೆ ಅಂದರೆ ಸಾಯಲಿ. ಹಾಗೆ ಇಲ್ಲಿ ಇವತ್ತು ಅಂಗಳ ಕ್ಲೀನ್ ಮಾಡುವ ಅಂತಂದರೆ ಈ ಮಷೀನು ಕೂಡ ರೇಸ್ ತಗೊತಾ ಇಲ್ಲ, ಸ್ಟಾರ್ಟ್ ಆಗ್ತಾ ಇದೆ ಬಟ್ ರೇಸ್ ತಗೊತಾ ಇಲ್ಲ. ಬಟ್ ಏನಾಗಿದೆ ಅಂತ ಅದು ಕೂಡ ಗೊತ್ತಿಲ್ಲ. ಯಾರಾದರೂ ಮೆಕ್ಯಾನಿಕ್ಕಿಗೆ ಏನಾದರೂ ಕಲ್ತಿದ್ದಿದ್ರೆ ನಾನು ಚೆನ್ನಾಗಿರ್ತಿತ್ತು. ಸೊ ಇದಕ್ಕೆ ಈಗ ಹಾಗೆ ಇಟ್ಟಿದ್ದೀವಿ, ಇಲ್ಲಾಂತಂದರೆ ಈ ಅಂಗಳನೂ ಕ್ಲೀನಾಗಿ ಸ್ವಲ್ಪ ಆಗಿರೋದಪ್ಪ ಫ್ರೀ ಇದ್ದಾಗ. ಸೊ ಅದು ಕೂಡ ಸ್ಟಾಪ್ ಆಗಿಬಿಟ್ಟಿದೆ. ಓಪ ದೇವ್ರೆ, ಏನು ಹೇಳೋದಪ್ಪ ಇದು ಕೆಲಸದ್ದು ಸಾಯಲಿ, ನನಗಂತೂ ಬೇಜಾರು ಬಂದುಬಿಟ್ಟಿದೆ. ಕೊನೆಗೂ ಸತತ ಪ್ರಯತ್ನದಿಂದ ಎಲ್ಲ ಅಡಿಕೆನೂ ಹಾಕಾಯಿತು. ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಅಂತ ಹೇಳಿ ಕೊನೆಗೂ ಅಡಿಕೆ ಒಣಸ್ಲಿಕ್ಕೆ ಹಾಕಿದ್ದು ಮುಗಿಸ್ಕೊಂಡ್ವಿ. ತೆಗ್ದಿರುವಷ್ಟು ಮತ್ತು ಹೆಕ್ಕಿರೋದಷ್ಟು ಪೂರ್ತಿಯಾಗಿ ಈ ಹಂಚ ಮೇಲೆ ಹಾಕಬೇಕಾದ್ರೆ ಹರಸಾಹಸ ಮಾಡ್ದಂಗೆ ಆಯಿತು. ಯಾಕೆಂದರೆ ನಿಂತ್ಕೊತಾನೆ ಇರಲಿಲ್ಲ, ಫುಲ್ ಇಳಿಜಾರಿದೆ ಇದು. ಯಾಕೆಂದರೆ ಹಳೆ ಕಾಲದಲ್ಲಿ ಕಟ್ಟಿರೋ ಮನೆ ಅದು, ಹಾಗಾಗಿ ಫುಲ್ ಇಳಿಜಾರು ಇರೋದ್ರಿಂದ ನಿಲ್ತಾನೇ ಇರಲಿಲ್ಲ. ಏನೇನೋ ಎರಡೆರಡು ಮುಂಡಿ ಎಲ್ಲ ಕಟ್ಟಿ ಏನೇನೋ ಸರ್ಕಸ್ ಮಾಡಿ ಹಾಕಿದ್ವಿ. ಇಲ್ಲಿನೂ ಕೂಡ ಸಿಕ್ಕಾಪಟ್ಟೆ ಜಾಗನೂ ಇಲ್ಲ, ಏಣಿ ಹಾಕ್ಲಿಕ್ಕೂ ಜಾಗ ಇಲ್ಲ, ಹತ್ಲಿಕ್ಕೂ ಜಾಗ ಇಲ್ಲ ಅಂಥೇಳಿ. ಹಾಗೆ ನಮ್ಮಪ್ಪ ನೋಡಿ ಅಡಿಕೆ ಹಾಕ್ಲಿಕ್ಕೇನೂ ಬಂದಿಲ್ಲ, ಇರುವಷ್ಟು ಹೂವಿನ ಗಿಡನೆಲ್ಲ ಕಡಿದು ಅವನೆಲ್ಲೋ ಮಾಡ್ತಿದ್ದಾನೆ. ಅದ್ರ ಸಹವಾಸಕ್ಕೆ ನಾನು ಹೋಗಿಲ್ಲ, ನನ್ನ ಹೂವಿನ ಗಿಡ ಕಡಿದ್ರು ಅಂತ ನನಗೆ ಬೇಜಾರಾಗಿದೆ. ಸೊ ಏನು ಮಾಡೋಕ್ಕಾಗೋದು, ಈ ಹುಲ್ಲಂತೂ ಖಾಲಿ ಆಗಿಲ್ಲ, ಯಾವಾಗ ಖಾಲಿ ಮಾಡೋದು ದೇವರಿಗೆ ಬಲ್ಲ. ಹಾಗಾಗಿ ಅಟ್ಟದ ಮೇಲೆ ತಗಡ ಇರೋದ್ರಿಂದ ತೆಗಿಲಿಕ್ಕಾಗಿಲ್ಲ. ಈ ಹುಲ್ಲಿಗೋಸ್ಕರ ತಗಡಿಟ್ಕೊಂಡಿದ್ವಿ ಮೇಲ್ಗಡೆಗೆ.
ಕೊನೆಗೂ ಅಡಿಕೆನೆಲ್ಲ ಒಣಗ್ಸಾಯಿತು, ಸಾಕಾಗೋಯ್ತು. ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ. ಸೊ ಇನ್ನೇನು ಮಳೆ ಇದೆ ಅಂತ ಅಂತಾರಂತಪ್ಪ, ಹದಿಮೂರನೇ ತಾರೀಕಿಂದ ಮತ್ತೇನೋ ಚಂಡಮಾರುತ ಹೇಳುತ್ತೆ ಮಳೆ ಇದೆ ಅಂತ ಹೇಳಿ. ಸೊ ಇದೇ ಥರ ಇನ್ನು ಮಳೆ ಬೀಳ್ತಾ ಇದ್ದರೆ ಈ ಸಲ ನಾವು ಅಡಿಕೆ ಕೊಯ್ಯೋದಿಲ್ಲ ಅನಿಸುತ್ತೆ. ಸೊ ಇನ್ನು ಅಲ್ಲೆಲ್ಲ ಫುಲ್ಲಾಗಿ ಅಡಿಕೆನ ಹೆಕ್ಕಿಟ್ಟಿದ್ದೀವಿ. ಆ ಥರ ಹೆಕ್ಕಿ ಇಟ್ಕೊಂಡ್ರೆ ನೆಕ್ಸ್ಟ್ ನಮ್ಮ ಮಿಷಿನ್ ಹಾಕ್ಬೇಕಾದ್ರೆ ಚೆನ್ನಾಗಾಗತ್ತೆ. ಈ ಅಡಿಕೆ ಎಲ್ಲ ಮಿಷಿನಿಗೆ ಹಾಕಿಬಿಟ್ರೆ ಫುಲ್ ಪುಡಿ ಪುಡಿ ಆಗಿಬಿಡತ್ತೆ. ಹಾಗಾಗಿ ಎಷ್ಟರನ್ನ ಹೆಕ್ಕಿಟ್ಕೊಂಡಿದ್ದೀವಿ, ಅದು ನಮ್ಮ ಇನ್ನೂ ಡಬಲ್ ಕೆಲಸ. ಹಾಗಾಗಿ ಕೈಯಿಂದ ಸುಲಿಯೋದಾಗಿದ್ದರೆ ಅಷ್ಟು ಕೂಡ ಒಂದೇ ಸಲ ಒಣಸ್ಲಿಕ್ಕೆ ಹಾಕ್ಬೋದಿತ್ತು. ಸೊ ಅದನ್ನು ಪುರ್ಸೊತ್ತಿದ್ದಾಗ ಸುಲಿಬೇಕು. ಆಲ್ರೆಡಿ ಕೋಳ ಅಡಿಕೆ ಹಾಕ್ಕೊಂಬಂದಿರೋದು ಸುಲಿಯೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಇನ್ನು ಇದು ಯಾವಾಗ ಸುಲಿಯೋದೋ ಗೊತ್ತಿಲ್ಲ. ಸೊ ಈಗ ಮಧ್ಯಾಹ್ನ ಆಯಿತು ಇಷ್ಟು ಮಾಡೋ ತನಕ. ಸೊ ಮಧ್ಯಾಹ್ನ ಮೇಲೆ ಏನು ಕೆಲಸ ಅಂತ ಗೊತ್ತಿಲ್ಲ. ಸೊ ಇಲ್ಲಿ ಅವು ಏನು ಕೆಲಸ ಇಲ್ಲ ಅಂತಂದರೆ ನಾನು ಹೂವಿನ ಗಿಡ ಡಿಪಾರ್ಟ್ಮೆಂಟಿಗೆ ಹೋಗಬೇಕು. ಆಲ್ರೆಡಿ ಹೂವಿನ ಗಿಡ ಎಲ್ಲ ಅಪ್ಪ ಒಂದು ಸೈಡಿಂದ ಕಡಿದ್ರು, ಫುಲ್ ಒಂಥರ ಕಾಡು ಥರ ಆಗತ್ತೆ, ಹಾವು ಎಲ್ಲ ಬಂದಿರತ್ತೆ ಅಂತ ಹೇಳಿಬಿಟ್ಟು. ಆ ಕಡೆ ರೋಡು ಇದೆ, ಅಣ್ಣನ ಮನೆ ಹೋಗೋದು. ಸೊ ಹಾಗಾಗಿ ಅಲ್ಲೂ ಕೂಡ ಕಡಿದ್ರು. ರೋಡಿಗೆ ಈ ಥರ ಬಾಗಿ ಹೋಗಿತ್ತು, ಅವ್ರಿಗೆ ದೊಡ್ಡ ಗಾಡಿ ಬಂದರೆ ತಾಗ್ತಾಯಿತ್ತು. ಸೊ ಹಾಗಾಗಿ ಎಲ್ಲ ಕಡ್ದಿದ್ದಾರೆ ಅಪ್ಪ. ಮತ್ತು ಚಿಗುರು ಬರುತ್ತೆ ನೀರು ಹಾಕಿದ್ರೆ, ಇಲ್ಲ ಅಂತಂದರೆ ಚಿಗುರು ಬರೋದಿಲ್ಲ. ಸೊ ಮಧ್ಯಾಹ್ನ ಊಟ ಮಾಡ್ಕೊಂಡು ಮಧ್ಯಾಹ್ನ ಮೇಲೆ ಏನು ಕೆಲಸ ಅಂತ ಹೇಳಿ ನೋಡುವ. ಇಲ್ಲಿ ನಾನು ಜೀನಿಯ ಗಿಡಗಳನ್ನ ನೆಟ್ಟಿದ್ನಲ್ಲ, ಅದು ಬೀಜ ತುಂಬ ಕೆಳಗಡೆ ಹೂವೆಲ್ಲ ಅರಳಿ ಮುಂಚೆನೆ ಅರಳಿ ಮುಂಚೆನೆಯ ಬೀಜ ಎಲ್ಲ ಬಿದ್ದಿತ್ತಲ್ಲ. ಇವಾಗ ನೋಡಿ ಇಲ್ಲಪ್ಪ ಫುಲ್ ಮಣ್ಣೆಲ್ಲ ಫುಲ್ ಅಂಗಳನ್ನೆಲ್ಲ ಕೆರೆಸಿ ರಾಶಿ ಮಾಡಿದ್ನಲ್ಲ, ಹೇಗೆ ಬಂದಿದೆ ಅಂತ ಹೇಳಿ. Jiniya ಸಸಿಗಳು ಎಲ್ಲಾದರೂ ನೆಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಆದರೆ ಇನ್ನೂ ಸ್ವಲ್ಪ ದೊಡ್ಡಗೆ ಬರಬೇಕಿತ್ತು. ಆದರೆ ಈಗ ಈ ಮಣ್ಣನ್ನೆಲ್ಲ ತೆಗೆದು ಹೊತ್ತಾಕಲೇಬೇಕು. ಆಲ್ರೆಡಿ ತುಂಬ ದಿನ ಆಯಿತು ಇದು ರಾಶಿ ಮಾಡಿ. ಮಳೆ ಬೀಳ್ತಾಯಿತ್ತು ಅಂತೇಳಿ ಹಾಗೆ ಇಟ್ಕೊಂಡಿದ್ದೀವಿ. ನೋಡಿ ಎಲ್ಲ ರಾಶಿಗೂ ಕೂಡ ಜಿನಿಯಾನ ಬಿಟ್ಟಿದೆ. ಹಾಗೆ ಮಳೆ ಬಿದ್ದಿರೋದ್ರಿಂದ ಡೇರೆ ಗಿಡನೂ ಚಿಗುರ್ತಾ ಇದೆಯಪ್ಪ. ಏನು ಕಾಲ ಇದು, ಮಳೆಗಾಲದಲ್ಲಿ ಹೇಗೆ ಚಿಗುರುತ್ತಲ್ಲ ಹಾಗೆ ಚಿಗುರ್ತಾ ಇದೆ. ಸೊ ಬಿಸಿಲು ಬಂದ ತಕ್ಷಣ ಮತ್ತೆ ಸತ್ತೋಗುತ್ತೆ. ಹಾಗೆ ಹಾಗೆ ಗೆಡ್ಡೆನೆಲ್ಲ ಕೊಳ್ತೋಗುತ್ತೆ, ಏನೋ ನನಗೂ ಗೊತ್ತಿಲ್ಲ. ಸೊ ಹಾಗೆ ಗೆಡ್ಡೆ ಇದ್ದರೆ ಸಾಕಾಗಿತ್ತು ಒಳಗಡೆ. ಸೊ ಈ Jiniya ಸಸಿಗಳನ್ನೆಲ್ಲ ತೆಗೆದಿಟ್ಕೊಂಡು ಎಲ್ಲಾದರೂ ನೆಡುವ ಅಂತೇಳಿ ಪ್ಲ್ಯಾನ್ ಮಾಡಿದ್ರೆ ಜಾಗನೇ ಕಾಣಿಸ್ತಾ ಇಲ್ಲ, ನೀರು ಹಾಕಬೇಕು ಅದಕ್ಕೆ. ಸೊ ಗೊತ್ತಿಲ್ಲ, ತುಂಬ ಬಂದಿದೆ ಇದು, ಇಲ್ಲೂ ಕೂಡ ಬಂದಿದೆ, ಇಲ್ಲೆಲ್ಲ ಬಂದಿದೆ. ಯಾವ್ಯಾವ ಜಾತಿದು ಏನಂತ ಗೊತ್ತಿಲ್ಲ. ಒಟ್ರಾಶಿ ಬಿದ್ದಿರೋದನ್ನು ಇಲ್ಲಿ ಮಣ್ಣು ರಾಶಿ ಮಾಡಿದಾಗ ಮಳೆ ಬಿದ್ದಾಗ ಅದು ಶಶಿ ಹಾಕಿ ಬಂತು. ಸೊ ನೋಡಬೇಕು ಏನಾಗತ್ತೆ ಅಂತ ಹೇಳಿ. ಮಧ್ಯಾಹ್ನ ಮೇಲದ ಕೆಲಸ ಈ ಮೆಣಸಿನ ಗಿಡ ಒಣ ಒಣ ಆಗಿರುವಂಥ ಮೆಣಸಿನ ಗಿಡ ಹೋಗಿ ನೆಡೋದು, ಆದರೆ ಮೆಣಸು ತಿನ್ನೋದು ಇಲ್ಲ ಸುಮ್ಮನೆ ಇರೋದು. ಆಲ್ರೆಡಿ ಈ ಥರ ಮಣ ಮಣ ಹಾಕ್ಕೊಂಡುಂಟು. ಆದರೆ ಮನುಷ್ಯರಿಗೆ ಆಸೆ ಜಾಸ್ತಿ ಅಲ್ವಾ, ಅದಕ್ಕೆ ನಾವು ಇದನ್ನೆಲ್ಲ ಈಗ ಕೀಳೋದು. ಅಮ್ಮ ಕೀಳ್ತಾ ಇದ್ದಾಳೆ, ಬುಟ್ಟಿ ಒಳಗೆ ತಕೊಂಡು ಹೋಗಿ ಎಲ್ಲೆಲ್ಲಾಗುತ್ತೋ ಅಲ್ಲಲ್ಲಿ ನೆಡೋದು. ನೀರು ಎಲ್ಲೆಲ್ಲಿ ಬೀಳತ್ತೆ ಅಂದರೆ ತೆಂಗಿನ ಮರಕ್ಕಾಗಿರಲಿ, ನಾರ್ಮಲಾಗಿ ನೆಟ್ಟಿರುವಂತಹ ಮೆಣಸಿನ ಗಿಡ ಅಲ್ಲಿ ಕೆಳಗಡೆ ಎಲ್ಲ ಇದೆ, ಅಲ್ಲಿ ಹೋಗಿ ನೆಡೋದು. ಸೊ ನೋಡುವ, ಆಲ್ರೆಡಿ ಇಲ್ಲಿ ಈ ಕಡೆ ಇದ್ದಿದ್ದೆಲ್ಲ ಅಮ್ಮ ತೆಗೆದು ನೆಟ್ಟಿದ್ದಾಳೆ. ಸೊ ಈಗ ಅದಷ್ಟು ತೆಗೆದು ಈಗ ಬುಟ್ಟೊಳಗೆ ಹಾಕಿ ತಗೊಂಡೋಗುತ್ತೆ. ಮನುಷ್ಯರಿಗೆ ಆಸೆಗೆ ಲಿಮಿಟೇ ಇಲ್ಲ. ಸತ್ತೋಗಿರುವಂಥ ಮೆಣಸಿನ ಗಿಡನ ಬದುಕಿಸುವಂಥ ಆಸೆ.
ಇಲ್ಲಿ ನೆಡುವ ಅಂತೇಳಿ ಆಲ್ರೆಡಿ ಸ್ವಲ್ಪ ಸ್ವಲ್ಪ ಮೆಣಸಿನ ಗಿಡ ಇದೆ, ಹಾಗೆ ಮಧ್ಯೆ ಮಧ್ಯೆ ಇದನ್ನು ನೆಟ್ಟಿಡುವ ಅಂತ ಹೇಳಿ, ಆದರೆ ಆಗತ್ತೆ ಅಂತ ಹೇಳಿ. ಸೊ ನೋಡಬೇಕು, ಸರಿಯಾಗಿ ನೀರು ಹಾಕಿದ್ರೆ ಎಲ್ಲಾದರೂ ಚಿಗುರು ಬಿಡ್ಬೋದು. ಇವಾಗ ನೆಲನೂ ಸ್ವಲ್ಪ ಒದ್ದೆಯಾಗಿದ್ದು ಉಂಟಲ್ಲ ಮಳೆ ಬಿದ್ದಿರೋದ್ರಿಂದ, ಹಾಗಾಗಿ ಎಲ್ಲಾದರೂ ಬೇರು ಬಿಟ್ಟು ಒಂದು ಎರಡು ಮೆಣಸಾದರೆ ಎರಡು ಮೆಣಸು ಬಿಡ್ಬೋದು ಅಂತ ಹೇಳಿ ಇಲ್ಲಿ ತಂದು ನೆಡುವ ಅಂತ ಹೇಳಿ. ಸ್ವಲ್ಪ ಜಾಗ ಇದೆ, ಸೊ ಎಷ್ಟಾಗುತ್ತೋ ಅಷ್ಟು ನೆಡುವ ಅಂತ ಹೇಳಿ ಅಷ್ಟನ್ನು ಮೆಣಸಿನ ಗಿಡನ ನೆಟ್ಟಿದ್ದೀವಿ. ಇದರಲ್ಲಿ ಒಂದು ಹತ್ತು ಬುಡ ಆದರೂ ಜೀವ ಆದರೆ ಸಾಕಾಗಿತ್ತು, ಆಗತ್ತೆಲ್ಲೋ ಗೊತ್ತಿಲ್ಲ. ಫುಲ್ಲಾಗಿ ನೆಟ್ಟಿದ್ದೀವಿ. ಇಲ್ಲಿ ಒಂದು ಸ್ವಲ್ಪ ನಾಲ್ಕು ಗಿಡ ಜಾಸ್ತಿ ಇತ್ತು, ಅದನ್ನು ತೆಂಗಿನ ಮರದ ಬುಡಕ್ಕೆ ಹೋಗಿ ನೆಟ್ಟಿದ್ದೀವಿ. ಸೊ ಇದಕ್ಕೆ ಇವಾಗ ಇಲ್ಲಿ ನೀರು ಬಿಡೋಕೆ ಬೇಕಲ್ಲ, ಆಲ್ರೆಡಿ ಆ ಕಡೆಗೆ ಅಡಿಕೆ ಶಶಿ ಇದೆ, ಈ ಕಡೆ ಹೇಗಿದೆ, ಫುಲ್ಲಾಗಿ ಇಲ್ಲಿ ಜಟ್ಟು ಮಾಡ್ತೀವಿ. ಹಾಗಾಗಿ ಇಲ್ಲಿ ತಂದಿಟ್ಟಿದ್ದೀವಿ. ಹಾಗೆ ಇದಕ್ಕೆಲ್ಲ ಇನ್ನು ಮಣ್ಣು ತಂದು ಹಾಕಿಲ್ಲ ಈ ಬುಡಕ್ಕೆ, ಸೊ ತಂದು ಹಾಕಬೇಕು. ಅಲ್ಲಿ ಅಂಗಳದಲ್ಲಿ ಇರುವಂಥದ್ದು ಮಣ್ಣು ಹಾಕಿ ತಂದು ಹಾಕಬೇಕು. ಸೊ ಇಷ್ಟನ್ನು ಮಾಡಿದ್ವಿ. ಸೊ ಹಾಗೆ ಅಂಗಳ ಪೂರ್ತಿಯಾಗಿ ಕ್ಲೀನ್ ಆಯಿತು, ಅಲ್ಲಿ ಮೆಣಸಿನ ಗಿಡ ಇರೋದಷ್ಟು. ಇಲ್ಲಿ ತಳ್ಳು ಗಾಡಿ ಮೇಲೆ ಮಣ್ಣನ್ನು ತುಂಬಿಸಿ ಎಲ್ಲಿ ಬೇಕೋ ಅಲ್ಲಿ ಹೋಗ್ಲಿಕ್ಕೆ ಈ ಗಾಡಿ ಆರಾಮ್ಸೆ ಆಗುತ್ತೆ. ತುಂಬ್ತಾ ಇದ್ದಾರೆ, ಒಬ್ಬರಾದರೂ ಕೂಡ ಈ ಗಾಡಿ ಮೇಲಿಂದ ಕೆಲಸ ಮಾಡ್ಬೋದು. ತುಂಬಿಸಿ ತುಂಬ ದಿನ ಆಗಿತ್ತು ಇಲ್ಲಿ ಮಣ್ಣು ರಾಶಿ ಮಾಡಿ ಇಟ್ಟು, ಗಾಡಿ ಮೇಲೆ ತುಂಬಿಸಿ ಎಲ್ಲಿ ಬೇಕೋ ಅಲ್ಲಿ ತಗೊಂಡೋಗ್ಲಿಕ್ಕೆ ಈಸಿ ಆಗುತ್ತೆ. ಹಾಗೆ ಜಿನಿಯ ಶಶಿಗಳನ್ನೆಲ್ಲ ತೆಗೆದು ಅಲ್ಲಿ ಮೆಣಸಿನ ಗಿಡ ನೆಟ್ಟಿದ್ದೀವಲ್ಲ ಅಲ್ಲೇ ನೆಡುವ ಅಂತ ಅಂದರು ಅಮ್ಮ. ಒಂದು ಸ್ವಲ್ಪ ದೊಡ್ಡ ಆದ ತಕ್ಷಣ ಬೇರೆ ಕಡೆ ತೆಗಿಬೋದು, ಅಲ್ಲಿ ನೀರು ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ತುಂಬ ಚಿಕ್ಕದಿದೆ, ಇದನ್ನು ತೆಗೆದ್ಬಿಟ್ಟು ಅಲ್ಲೇ ನೆಡುವ ಅಂತ ಹೇಳಿದ್ದಾರೆ. ಸೊ ಅಮ್ಮ ಆಲ್ರೆಡಿ ಅರ್ಧ ತಗೊಂಡು ಹೋಗಿ ಇದೊಂದು ರಾಶಿ ದುಡ್ಡು, ಈಗ ಮಣ್ಣೆಲ್ಲ ತುಂಬಬೇಕು. ಸೊ ಇದನ್ನು ತೆಗೆದ್ಬಿಟ್ಟು ಅಲ್ಲೇ ನೆಟ್ಬಿಡುವ ಅಂತ ಹೇಳಿ. ಜೀನಿಯಾ ಶಶಿಗಳು ಇಷ್ಟನ್ನು ತಗೊಂಡು ಇನ್ನೂ ಇತ್ತು, ಆದರೆ ಬುಡ ಸಮೇತ ಬರ್ತಾ ಇರಲಿಲ್ಲ. ಅದು ಮಣ್ಣು ರಾಶಿ ಮಾಡೋದ್ರಿಂದ ಎಲ್ಲಿಂದ ಮಣ್ಣೆಲ್ಲ ಕೆಳಗಿನಿಂದಲೇ ಬಂದಿತ್ತು, ತೆಗಿಬೇಕಿದ್ರೆ ಕಟ್ಟಾಗಿ ಹೋಗ್ತಿತ್ತು. ಯಾಕಂದರೆ ಅದು ನಾವು ಬೀಜ ಹಾಕಿರೋದಲ್ವ, ಹಾಗೆ ಬಂದಿರೋದು. ಹಾಗಾಗಿ ಕೆಲವೊಂದು ಬುಡನೇ ಕಟ್ಟಾಗಿ ಬರ್ತಿತ್ತು. ಒಂದು ಸ್ವಲ್ಪ ತಕ್ಕೊಂಡು ಬಂದೆ. ಸೊ ಅದನ್ನು ಇಲ್ಲಿ ಮಧ್ಯೆ ಮಧ್ಯೆ ನೆಡುವ ಅಂತೇಳಿ ಅಮ್ಮ ಎಲ್ಲೋ ತಂದು ಇಟ್ಟಿದ್ದಾಳೆ, ಎಲ್ಲಿ ಅಂತ ಕಾಣಿಸ್ತಿಲ್ಲ, ಅಷ್ಟು ಚಿಕ್ಕದಾಗಿದೆ. ಇಲ್ಲಿ ನಾಲ್ಕು ಬುಡ ನೆಟ್ಟಿಟ್ಟಿದ್ದಾಳೆ ಅಮ್ಮ. ಎಷ್ಟು ಚಿಕ್ಕದು ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಕಟ್ಟೆರನೂ ಬಂದಿದೆ ದೇವ್ರಿಗೆ, ಎಲ್ಲಿ ಹೋದ್ರು ಇದು ಮಾತ್ರ ಬಿಡ್ತಾ ಇಲ್ಲ ಗುರು.
ಮಷಿನ್ ಹಾಳಾಗಿದ್ದು ಸಂಜೆ ಒಳಗೆ ಮೇಸ್ತ್ರಿಗೆ ಬಂದೇ ಬಿಟ್ಟರು. ಇಲ್ಲಿ ನಮ್ಮ ಮಾವನವರು ಅಣ್ಣನ ಮನೆಗೆ ಏನೋ ಪಂಪ್ ಹಾಳಾಗಿದೆ ಅಂತೇಳಿ ಬಂದಿದ್ರಾಗಿತ್ತು. ಹಾಗೆ ನಮ್ಮ ಮಷಿನಿಗೂ ಕೂಡ ನೋಡ್ಕೊಂಡು ಹೋಗ್ರಿ ಏನಾಗಿದೆ ಅಂತೇಳಿ. ಈ ಮಷಿನೆಲ್ಲ ಸೆಟಪ್ ಮಾಡಿಕೊಟ್ಟಿರೋದೆಲ್ಲ ಇವರೇ. ಸೊ ಏನೋ ಅಚಾನಕ್ಕಾಗಿ ಇವ್ರು ಬಂದರು, ನಮ್ಮ ಮಷಿನು ಕೂಡ ನೋಡ್ತಾ ಇದ್ದಾರೆ, ರಿಪೇರಿ ಆಗತ್ತಾ ಏನಾಗಿದೆ ಅಂತ ಹೇಳಿಬಿಟ್ಟು ಪೂರ್ತಿಯಾಗಿ ಬಿಚ್ಚಿ ಎಲ್ಲ ನೋಡ್ಕೊತಿದ್ದಾರೆ. ರಿಪೇರಿ ಆದರೆ ಸಾಕಾಗಿತ್ತು. ಸೊ ಏನೋ ಏನೋ ಮಾಡಿ ರಿಪೇರಿ ಮಾಡ್ತಾ ಇದ್ದಾರೆ, ಬಟ್ ಆದರೂ ಕೂಡ ರಿಸ್ಕ್ ತಗೊತಾ ಇಲ್ಲ. ಸೊ ಪೂರ್ತಿಯಾಗಿ ಮಷಿನನ್ನು ಬಿಚ್ಚಿಬಿಟ್ಟು ಅವರು ರಿಪೇರಿ ಮಾಡಿಕೊಟ್ರು ನಮಗೆ. ಸೊ ರಿಪೇರಿ ಮಾಡಿ ಕರೆಕ್ಟಾಗಿ ಆಗತ್ತಾ ಇಲ್ವಾ ಅಂತೇಳಿ ಸ್ವಲ್ಪ ಹೊಡೆದು ಕೂಡ ನೋಡಿದ್ರು ಅವರು ಅಂಗಳದಲ್ಲಿ. ಸ್ವಲ್ಪ ಒಂದು ಐದು ನಿಮಿಷ ಮಷಿನ್ ಕರೆಕ್ಟಾಗಿ ವರ್ಕ್ ಆಗುತ್ತಾ ಇಲ್ವಾ ಅಂತ ಹೇಳಿ ನೋಡಿಬಿಟ್ಟು ಹೋದರು. ನೆಕ್ಸ್ಟ್ ನಮಗಂತ್ರ ಗೊತ್ತಾಗೋದಿಲ್ಲ ಅಂತ ಹೇಳಿ ಸೊ ಇಲ್ಲಿ ಅವರು ಹೊಡಿತಾ ಇದ್ದಾರೆ. ಮಷಿನ್ ರಿಪೇರಿ ಕರೆಕ್ಟ್ ಆಗೋದೇ ಇಲ್ವಾ ಅಂತ ನೋಡಿಬಿಟ್ಟು ಅಂಗಳ ಎರಡು ಮಾರದಷ್ಟು ಕ್ಲೀನ್ ಮಾಡಿಕೊಟ್ರು. ನಮ್ಮ ಅಂಗಳನೂ ಕ್ಲೀನ್ ಆಯಿತು, ಮಷಿನೂ ರಿಪೇರಿ ಆಯಿತು.